ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫ್ರೀಜರ್ ಅಥವಾ ರಿಫ್ರಿಜರೇಟರ್ ಇದರಲ್ಲಿ ಫಿಶ್ನ ಯಾವ ಥರ ಸ್ಟೋರ್ ಮಾಡಬೇಕು, ಎಷ್ಟು ದಿನಗಳ ಗಂಟ ಸ್ಟೋರ್ ಮಾಡ್ಬೋದು ಮತ್ತು ಎಷ್ಟು ದಿನಗಳ ಗಂಟ ಸ್ಟೋರ್ ಮಾಡ್ಕೊಂಡು ಇದನ್ನು ಯೂಸ್ ಮಾಡ್ಬೋದು, ಎಷ್ಟು ದಿನಗಳ ಗಂಟ ಇದನ್ನು ನಾವು ಸ್ಟೋರ್ ಮಾಡಿದರೆ ಫ್ರೆಶ್ ಆಗಿರುತ್ತೆ, ಇದನ್ನು ಯಾವ ಥರ ಫ್ರಿಡ್ಜಲ್ಲಿ ಅಥವಾ ರಿಫ್ರಿಜರೇಟರಲ್ಲಿ ಫ್ರೆಶ್ಶಾಗಿ ಸ್ಟೋರ್ ಮಾಡಬೇಕು ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಕೊನೆ ತನಕ ನೋಡ್ತಾ ಇರಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈ ಫಿಶ್ನ ಸ್ಟೋರ್ ಮಾಡೋದಕ್ಕೋಸ್ಕರ ಎರಡು ಬಾಕ್ಸ್ಗಳು ತೊಗೊಂಡಿದ್ದೀನಿ. ಎರಡು ಬಾಕ್ಸಲ್ಲೂ ನಾನು ಇಷ್ಟು ಪೀಸ್ಗಳನ್ನ ಸ್ಟೋರ್ ಮಾಡ್ತೀನಿ ಸ್ನೇಹಿತರೆ. ನಾನು ಮೊದಲಾಗಿ ಈ ಫಿಶ್ನ ನೀಟಾಗಿ ಚೆನ್ನಾಗಿ ತೊಳೆದಿಟ್ಕೊಂಡು ಇದನ್ನು ನಾನು ಫ್ರೆಶ್ಶಾಗಿ ತೊಳೆದಿಟ್ಕೊಂಡಿದ್ದೀನಿ. ಸೊ ಅದರಿಂದ ಇದನ್ನು ನಾನು ಈ ಬಾಕ್ಸಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ನಾನು ಇದನ್ನು ತುಂಬ ತುಂಬ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀಟಾಗಿ ಇದೇ ಥರ ನೀವು ಜೋಡಿಸ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಸ್ಟೋ ಫ್ರಿಜ್ಜಲ್ಲಿ ಅಥವಾ ರಿಫ್ರಿಜರೇಟರಲ್ಲಿ ಸ್ಟೋರ್ ಮಾಡೋದಕ್ಕೆ ನಾವು ಈ ಪ್ಲಾಸ್ಟಿಕ್ can bag ಬರುತ್ತಲ್ಲ, ಅದು ಯೂಸ್ ಮಾಡ್ಬೋದು. ಮತ್ತು ಜಿಪ್ಲಾಕ್ ಕವರ್ ಬರುತ್ತಲ್ಲ, ಅದರಲ್ಲೂ ಕೂಡ ನಾವು ಸ್ಟೋರ್ ಮಾಡ್ಬೋದು. ಸೊ ನಾವು ಬೆಸ್ಟ್ ಏನು ಅಂದರೆ, ನಾವು ಇದೇ ಥರ ಒಂದು ಈ ಥರ ಒಂದು ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೆಶ್ಶಾಗಿ ಇಟ್ಕೋಬೋದು. ಸ್ನೇಹಿತರೆ ನೋಡಿ, ನಾನು ಎರಡು ಬಾಕ್ಸಲ್ಲಿ ತುಂಬ ತುಂಬಿಸಿಟ್ಟಿದ್ದೀನಿ, ಎಷ್ಟು ಹಿಡಿಯೋದು ಅಷ್ಟು ಇಟ್ಟಿದ್ದೀನಿ. ಸೊ ಇದಕ್ಕೆ ನಾವು ಇವಾಗ ನೀರು ತುಂಬಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದನ್ನು ಈ ಡಬ್ಬಕ್ಕೆ ನೀರು ತುಂಬಿಸಿಟ್ಟಿದ್ದೀನಿ. ಸ್ನೇಹಿತರೆ ನೋಡ್ತಾ ಇರ್ಬೋದು, ನಾನು ಸಾಲ್ಟ್ ತೊಗೊಂಡಿದ್ದೀನಿ, ಅಂದರೆ ಉಪ್ಪು. ಈ ಉಪ್ಪನ್ನ ನಾನು ಎರಡು ಬಾಕ್ಸ್ಗೂ ಸೇಮ್ ಕ್ವಾಂಟಿಟಿನಲ್ಲಿ ಹಾಕ್ತಾಯಿದ್ದೀನಿ. ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ನೋಡಿ, ಎರಡು ಬಾಕ್ಸ್ಗೂ ಹಾಕ್ತಾಯಿದ್ದೀನಿ ನಾನು. ಸ್ನೇಹಿತರೆ, ಈ ಥರ ಉಪ್ಪು ಹಾಕಿ ಇಡೋದ್ರಿಂದ ಏನಾಗುತ್ತೆ, ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ ಫಿಶ್ಶು, ಸೊ ಅದಕ್ಕೆ ಉಪ್ಪು ನೀರು ಏನಾಗಿರುತ್ತೆ ಅದು ಕರಗಿ ಸ್ವಲ್ಪ ಉಪ್ಪೆಲ್ಲ ಕರಗಿ ಆ ಫಿಶ್ಶು ಮಾಂಸಕ್ಕೆಲ್ಲ ನೀಟಾಗಿ ಹೀರ್ಕೊಂಡಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಉಪ್ಪು ಹಾಕಿ ಸ್ನೇಹಿತರೆ. ಸ್ನೇಹಿತರೆ, ಇದು ಅರಿಶಿನ ತೊಗೊಂಡಿದ್ದೀನಿ ಸ್ನೇಹಿತರೆ. ಅರಿಶಿನ ನೀವು ಹಾಕಲೇಬೇಡಿ ಯಾವುದೇ ಕಾರಣಕ್ಕೂ. ನೀವು ಒಂದಿನ ಎರಡು ದಿನಕ್ಕೆ ಯೂಸ್ ಮಾಡೋದಾದ್ರೆ ಮಾತ್ರ ಅರಿಶಿನ ಯೂಸ್ ಮಾಡ್ಕೊಳ್ಳಿ. ಅರಿಶಿನ ಜಾಸ್ತಿ ದಿನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಅದು ಫಿಶ್ಗೆ ನೀಟಾಗಿ ಹೀರ್ಕೊಂಡಿರೋದ್ರಿಂದ ಅರಿಶಿನ ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ. ಸೊ ಅದರಿಂದ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ಅರಿಶಿನ ಯೂಸ್ ಮಾಡಲೇಬೇಡಿ ಸ್ನೇಹಿತರೆ. ಸೊ ನೀವು ಬರೀ ಉಪ್ಪು ಹಾಕಿ ಅದನ್ನು ಹಂಗೆ ನೀವು ಸ್ಟೋರ್ ಮಾಡಿರೋದ್ರಿಂದ ಸ್ವಲ್ಪ ತುಂಬ ದಿನಗಳು ಕೂಡ ಅದು ಅಷ್ಟೇ ಫ್ರೆಶ್ ಆಗಿರುತ್ತೆ. ಸೊ ನೀವು ಜಾಸ್ತಿ ಜನ ಇಟ್ಕೊಂಡು ಯೂಸ್ ಮಾಡಿದ್ರು ಕೂಡ ಅದೇನು ಕೆಡೋದಿಲ್ಲ ಸ್ನೇಹಿತರೆ. ಇವಾಗ ಏನು ಮಾಡಿ ಅಂದರೆ, ಇದ್ರ ಮೇಲೆ ಒಂದು ಕ್ಯಾಪ್ಗಳನ್ನ ಮುಚ್ಚಿ ಕ್ಯಾಪ್ಗಳನ್ನ ಮುಚ್ಚಿಬಿಟ್ಟು ಇದನ್ನು ತೊಗೊಂಡೋಗಿ ಫ್ರೀಜರ್ ಅಥವಾ ರಿಫ್ರಿಜರೇಟರಲ್ಲಿ ನೀವು ಇದನ್ನು ಸ್ಟೋರ್ ಮಾಡ್ಬೋದು ಸ್ನೇಹಿತರೆ. ಓಕೆನಾ ಸ್ನೇಹಿತರೆ, ನೋಡ್ತಾಯಿರಿ.
ಸ್ನೇಹಿತರೆ, ನಾವಿದು ಐಸ್ ಐಟಮ್ಗಳನ್ನೆಲ್ಲ ಇಡ್ತೀವಲ್ಲ, ತುಂಬ ಫ್ರೀಜ್ ಆಗಿರಲಿ ಅಂತ. ಸೊ ಅಂಥ ಜಾಗದಲ್ಲಿ ತಂದು ನಾನು ಇದನ್ನ ಎರಡು ಬಾಕ್ಸ್ನ ಇಟ್ಟಿದ್ದೀನಿ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು ನೀವು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರೋದು ನಾನು ಇವಾಗ ನಾರ್ಮಲಲ್ಲಿ ಸೆಟ್ ಮಾಡಿದ್ದೀನಿ ಸ್ನೇಹಿತರೆ, ಅದು ನಾರ್ಮಲಲ್ಲಿದೆ. ಸೊ ನೀವು ನಾರ್ಮಲಾಗಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಮತ್ತು ಹಾಗೆ ಶೇರ್ ಮತ್ತು ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಸ್ನೇಹಿತರೆ. ಇದೇ ಥರ ವೀಡಿಯೋ ಬೇಕಾದರೆ ನಿಮಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ಇದೇ ಥರ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಬಾಯ್ ಬಾಯ್.